ಯಾವ ನಮ್ಮ ರಾಯಭಾಗ ತಾಲೂಕಾ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದಿಂದ ಬಂದಿರುವಂತ ನಮ್ಮ ಸರಿಜೋಡಿ ಕಲಾವಿದರಾದಂಥವ್ರು ಯಾರು?
ಹೌದು. ಯಾರ್ಯವ?
ಯಪ್ಪ ತಮ್ಮ ಲಕ್ಷ್ಮಣ ಬಂದಾನ.
ಬಂದಾರ ಬಂದಾರ್ರೆ.
ಬಂದ್ರಪ್ಲೆ ಏನ್ ಹೇಳತ್ಯಾರು?
ಏನಂತ ಹೇಳ್ತಾನು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ.
ಹೌದಲ್ಲ.
ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಇರ್ತಾನ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಸೋಮನಿ ಕೂತಾನ ಐತಿವ.
ಇನ್ನು ದೇವ್ರ ಅಂತ ಹೇಳಿ ಯಾರು ನಡ್ಕೋತಾರಲ್ಲ ಅವ್ರಿಗೆ ಸಿಕ್ಕ ಸಿಗ್ತಾನೋ.
ಹೌದ. ನಡ್ಕೊಳ್ಳೋರು ಸಿಗಂಗಿಲ್ಲ.
ಯಾರು ನಡ್ಕೋತಾರೋ ಅವ್ರಿಗೆ ಸಿಗ್ತಾನ.
ಹೌದಲ್ಲ.
ಯಾರು ದುಡ್ಕೋತಾರ ಅವ್ರು ಪಡ್ಕೋತಾರ.
ಹೌದು ಹೌದು.
ಯಾರು ನಡ್ಕೊಳಂಗಿಲ್ಲ ಅವ್ರಿಗೆ ಸಿಗಂಗಿಲ್ಲ.
ಸಿಗಂಗಿಲ್ಲ ಒಟ್ಟ.
ಅಂದ್ರ ದೇವ್ರ ದುಡ್ಕೊಂಡ್ರ ಆಟ ಸಿಗ್ತಾನತ್ತ.
ಹೌದವ.
ಏ ತಮ್ಮ ಲಕ್ಷ್ಮಣ, ಕೈಯಾಗ ಡಪ್ ಹಿಡ್ಕೊಂಡ ಚಾತ್ಯಾನ ಹಾಡ್ಕಿ ಮಾಡಿದೀವಿ ಅಂದ್ರ ಮತ್ತೆ ಚಂಜಿ ಮಾಡಿ ಪಗಾರ ಕೊಟ್ಟ ಕೊಡ್ತಾರಲ್ಲ.
ಹೌದು. ಹೌದು ಹೌದ್ರಲ್ಲ.
ಇದ್ರೊಳಗೆ ನಿಮ್ಮ ಅಪ್ಪನ ಪಾಲು ಏನ್ರಿ ಐತೆನ?
ಏನೂ ಇಲ್ಲ.
ನಾವು ದುಡದ ಬಳಕ ನಮ್ಮ ಮನಿ ಒಲಿ ಹೊತ್ತಾವ.
ಹೌದು.
ಮತ್ತ ನಿಮ್ಮ ಗಂಡ ಹಾಡೋನ ಸುದ್ದಿ ಇದ್ರಾಗ ಯಾಕ?
ಏ ಇವ್ರ ಪಾಲನೂ ಇಲ್ಲ.
ದುಡಿಬೇಕ.
ದುಡಿಬೇಕಲ್ಲ.
ದುಡದ್ರ ಮನಿ ನಡೀತಾವ.
ಹೌದಾ?
ನಾವು ದುಡದ ನಾವು ಉಣಬೇಕಾದ್ರೆ ಎಲ್ಲಿ ಐತಿ ನಿಮ್ಮ ಗಂಡ ದೇವ್ರು?
ಹಾ ಬೇಕಲ್ಲ. ಎಲ್ಲಿದ ನಾವು ಏನು ಊಟ ಮಾಡ್ತಾನ?
ಎಲ್ಲಿದ ನಾವು ಪರಮಾತ್ಮ?
ಹೌದು ಹೌದ್ರಲ್ಲ.
ಯಾರಿಗೆ ಕಾಣಿಸ್ಯಾನ, ಏನು ಉಣಸ್ಯಾನ, ಯಾರಿಗೇನು ತಿನ್ಸ್ಯಾನ, ಯಾರಿಗೆ ಭೇಟಿ ಆಗ್ಯಾನ?
ಹೌದು ಹೌದು ಯವ್ವ. ಬರಬರಿ ಇದ್ಲ. ಭೇಟಿ ಆಗ್ಯಾನ.
ಅದಕ್ಕೆ ಈಗೇನು ಕೇಳ್ಬೇಕಾಗಿತ್ತಮ್ಮ?
ಏನ್ ಕೇಳ್ಬೇಕತ್ತೀರಿ?
10 ಮಂದಿ ದೈವಲ್ಲತ್ಯಾರ.
ಹೌದು.
ಸುರುವಿಗೆ ಅದ್ ಕೂಡ ಚಾಲೂನ ಮಾಡ್ಯಾನವ.
ಚಾಲು ಮಾಡ್ಯಾನಲ್ಲ.
ಇಲ್ಲಿ ನೋಡ್ಲಕ್ಕಾಗಿ ಏನಿಲ್ಲ ಅಂದ್ರೆ ಒಂದ 100-150 ಮಂದಿ ಅದ.
ಹೌದ್ರ?
ಹೌದಲ್ಲ? ಪ್ರಥಮದಲ್ಲಿ ಎದ್ದು ಕೂಡಲೇ 10 ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತೀನಿ ಅಂತ ಯಾಕೆ ಇಟ್ರು? 10 ಮಂದಿ ಯಾಕಂದ್ರು?
10 ಮಂದಿ ಕುಂಡ್ರಿ, ಉಳ್ಕಿದವ್ರು ಎದ್ದು ಮನಿಗೆ ಹೋಗ್ರಿ ಅತ್ತ ನಾವು.
ಉಳಿದಿದ್ದೆಲ್ಲ ಮಂದಿಗೆ ಮನೆಗೆ ಹೋಗ್ರಿ ಅಂತ ಹೆಂಗಿದು?
ಹೌದು ಬೇಕಲ್ಲ, ವಿಚಾರ ಬೇಕು ಹೋತಮ್ಮ.
ಹೌದ್ರ?
10 ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತೀನಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹಾ.
ಇದ್ದು ಇಲ್ಲದಂಗಾಗಿ ಅವ ಸುಮ್ಮನೆ ಕೂತಾನ.
ಸೋಮ ಕೂತಾನಂತ ಹೇಳ್ತಾನು.
ದೇವ್ರಿದ್ರು ದುಡಿತೀನಿ, ದೇವ್ರು ಇರ್ಲಿಕ್ಕೂ ದುಡಿತೀನಿ ಅಂತ ಹೇಳ್ತಾನ.
ಹೇಳ್ತಾನು.
ನನಗೇನು ಸಂಶಯ ಬಂದದಂದ್ರ, ಅಂದಿನ ಹಿಡಿದು ಇಂದಿನ ತನ ಬರೇ ನಮ್ಮ ಜನ್ಮ ಬರೇ ದೇವ್ರು ಹುಡುಕ್ಯಾಡುದೇ ನಡೆದದ.
ಏನು ಬಂದೈತಮ್ಮ? ಹೌದಲ್ಲ.
ಶ್ರೀಶೈಲಕ್ಕೆ ಹೋಗ್ತೀವಿ, ಉಳ್ವಿಗೆ ಹೋಗ್ತೀವಿ, ಗೋಕರ್ಣಕ್ಕೆ ಹೋಗ್ತೀವಿ, ಪಂಡ್ರಾಪುರಕ್ಕೆ ಹೋಗ್ತೀವಿ.
ಹೌದು. ಹೋಗ್ತೀವಿ, ಹೋಗ್ತಾವ. ಹೌದಲ್ಲ.
ಎಲ್ಲಾ ಯಾತ್ರಾ ಮಾಡ್ಕೊಂಡು ಬಂದ್ರು ಅದೇ ನೀರದ, ಅದೇ ಕಲ್ಲದ, ಅದೇ ಭೂಮಿ ಅದ, ಅದೇ ಮೂರ್ತಿ ಅದ.
ಹಾ. ಐತಲ್ಲ.
ನಿನ್ನ ದೇವ್ರಿಗೆ ಹುಡುಕ್ಯಾಡ್ಬೇಕಾದ್ರ ಅವ ಯಾವ ಜಾಗದಾಗ ಅದಾನ, ಅವ ಈ ಸದ್ಯ ಎಲ್ಲಿ ಠಿಕಾಣಿ?
ಹಾ. ಬೇಕಲ್ಲ. ಐತಿ.
ಅದಕ್ಕೊಬ್ಬ ಮಾತ್ಮೇಲೆ ಹೇಳ್ತಾರೋ, ಮನುಜ ನಿಂದು ಧಾವ ಠಿಕಾಣಿ ಅಂತ ಕೇಳ್ತಾರ, ಠಿಕಾಣಿನೇ ಸಿಕ್ಕಿಲ್ಲ.
ಏನಂತ ತಮ್ಮ? ಹೌದು ಹೌದಲ್ಲ.
ಬರೇ ನಮ್ಮ ಭವಿಷ್ಯನೇ ಹಾಳಾಗಿ ಹೋಯ್ತು ದೇವ್ರು ಹುಡುಕ್ಯಾಡ್ಕೋತ.
ಹೌದು.
ಕಲ್ಲು ದೇವ್ರು ಹುಡುಕಿ ಹುಟ್ಟುದು ಯಾರ ಕೈಯಾಗ?
ಯಾರ ಕೈಯಾಗ ತಮ್ಮ?
ವಾಟರ್ ಮಲ್ಲನ ಕೈಯಾಗ.
ಹೌದಲ್ಲ.
ಜೀವಕ್ಕೆ ದೇವ್ರಲ್ಲಕ್ ಬರಲ್ಲ.
ಹಾ ಹಾ, ಅಲ್ಲ.
ಕಂಚ ಹಿತಾಳಿ ತಾಮ್ರ ಹುಟ್ಟುದು ಯಾರ ಕೈಯಾಗ?
ಯಾರ ಕೈಯಾಗ?
ಪತ್ತರ ಕೈಯಾಗ.
ಪತ್ತಾರ ಕೈಯಾಗ.
ಇವಕ್ಕೆ ದೇವರಲ್ಲಕ ಬರುದಿಲ್ಲ.
ಇದು ಅಲ್ಲ.
ಮತ್ತು ಮಣ್ಣಿನ ದೇವ್ರು ಹುಟ್ಟುದು ಯಾರ ಕೈಯಾಗ?
ಯಾರ ಕೈಯಾಗ?
ಹರಿಭಕ್ತ ಗೋರ ಕುಂಬಾರನ ಕೈಯಾಗ ಹುಟ್ಟುತ್ತವ.
ಈ ದೇವ್ರ ಮಣ್ಣಿಂದು.
ಇವಕ್ಕೆ ದೇವರೆಲ್ಲ ಬರಲ್ಲ. ನಿನ್ನೆಲ್ಲ ಮೊನ್ನೆ ಇಲ್ಲಿ ಬಾಗಲ ತೆರೆದಕ್ಕೆ ಬಂದ್ರೆ ಹಿಂದೆ ಹೋಗ್ಯಾಳ ತಾಯಿ.
ಹಾ ಎಲ್ಲಿ? ಹಾ.
ಒಬ್ಬ ಪುಣ್ಯಾತ್ಮ ಒಳಗೆ ಹೊಕ್ಕೆ ದೇವ್ರ ಕಳು ಕಳು ಮಾಡ್ಕೊಂಡು ಹೋಗ್ಬಿಟ್ರು.
ಹಿಂಗದಾವು.
ವೈದ್ಯರಿ ಸದ್ಯ ರೊಕ್ಕ
ಹೌ.
ಐತಿ.
ಮತ್ತ ಇವಕ್ಕೆ ದೇವ್ರ
ದೇವ್ರ ಮೈ ಮ್ಯಾಗಿನ ಬಂಗಾರ ಬೆಳಿ ಒಯ್ಲಾಕತ್ಯಾರ.
ಖರೆ, ಇವಕ್ಕೆ ದೇವ್ರ ಅನ್ನಂಗಿಲ್ಲ.
ಹೌದು ಹೌದಲ್ಲ.
ಅಲ್ಲ, ಮತ್ ದೇವ್ರ ಮೈ ಮ್ಯಾಗಿನ ಬಂಗಾರ ಒಯ್ಯಾಗ ಮತ್ ದೇವ್ರ ಎದ್ದು ಕೈ ಹಿಡಿಬೇಕಾಗೈತ್ಲ, ಗಪ್ಪ ಯಾಕೆ ಕೂತತಿ ಒಳಗ್ ಗುಡಿಯಾಗ?
ಹಾ,
ಇಲ್ಲ,
ಯಾಕೆ ಗೊತ್ತ ಇದು ಕಣದಾಳ ದೇವ್ರ?
ಇದು ಕಣದಾಳ ದೇವ್ರ ಅವೇ ಕೂತ ನೋಡ್ರಿ.
ದೇವ್ರೇ ಇಲ್ಲ. ಒಟ್ಟ ಒಬ್ಬ ಜ್ಞಾನಿ ಏನಂತಾನವ, ಎತ್ತಿರುವುದ ಪರವಸ್ತು ಅಂತಿಂತು ಅನ್ನಬಾರ್ದಂತ ಅವನಿಗೆ.
ಏನಂತ ತಮ್ಮ? ಹೌದು,
ಹೌದು,
ಕರಿದಂತೆ ಕರಿದಲ್ಲ, ಬಿಳಿದಂತೆ ಬಿಳಿದಲ್ಲ, ಸಿಗದಂತೆ ಸಿಗದ್ರ ಹಿಡಿದ್ರೆ ಸಿಗವಲ್ಲ, ಬೆಂಕಿಯಾಗ ಹಾಕ್ರೆ ಸುಡಾವಲ್ಲ, ಗಾಳಿಗೆ ಬಿಟ್ರೆ ಹಾರಾವಲ್ಲ, ಹೊಳ್ಯಾಗ ಹೋಗಿದ್ರೆ ಮುಣಗಾವಲ್ಲ.
ಸಿಗವಲ್ಲ, ಸುಡವಲ್ಲ, ಹಾರವಲ್ಲ, ಮುಳುಗವಲ್ಲ.
ಮತ್ತೆ ದೇವ್ರತಿ ಅದಕ್ಕೆ ಅನ್ನಬೇಕು.
ಹಾ, ಎಲ್ಲಿದ ನಿನ್ ದೇವ್ರು?
ಇವತ್ತ ಹೊತ್ತು ಮುಣುಗುತನ, ಸಂಜೆ 6 ತನ
ಹಾ, ಸಂಜೆ ಆಡ್ತಾನ.
ಪರಮಾತ್ಮ ಎಲ್ಲಿದಾನ?
ಎಲ್ಲಿ ಅದಾನ, ಈ ಸದ್ಯ ಏನ್ ಮಾಡ್ಲಕತ್ತಾನ, ಹೆಂಗ ನಿತ್ತಾನ, ಏನ್ ಕುತ್ತಾನ, ಇದೊಂದೇ ಭಯ.
ಏನ್ ಮಕ್ಕೊಂಡಾನು?
ಕೈಯಾಗ ಹಿಡ ತೋರ್ಸ್ಬೇಕು ಅವನ.
ಏ ಹಿಡಿತಾರಲ್ಲ
ಹಾ
ಅಪ್ಪನ ಬೆಳೆಸಲಾಕ ಬಂದಾರೆಲ್ಲನ ಬೆಳಸ್ರ ಬ್ಯಾಡ ಅಂದಿಲ್ಲ.
ಹೌದು.
ಖರೆ.
ನಂದೊಂದು ಕರಾರ ಕಂಡೀಷನ್,
ಏನ
ಹೆಂಗ್ರಿ?
ಹೊತ್ತ ಮುಣಗುತಕ್ಕ ಅಪ್ಪ ಪರಮಾತ್ಮ ದೊಡ್ಡ ಇದ್ದಂದ್ರ ಶಕ್ತಿ ಸೀರಿ ಉಡಬಾರ್ದ, ಶಕ್ತಿ ಸನೆ ಬರಬಾರ್ದ, ಶಕ್ತಿ ಸಹಾಯ ಕೇಳಬಾರ್ದ, ಆಕಿನ ಬಿಟ್ಟ ಸೃಷ್ಟಿ ಮಾಡಿರ್ಬೇಕು ಅಂದ್ರ ಪರಮಾತ್ಮ ನೀ ದೊಡ್ಡವ.
ಹೌದು, ಉಡಬಾರ್ದ, ಬಂದಿರಬಾರ್ದ, ಕೇಳಿರ್ಬಾರ್ದ, ದೊಡ್ಡವ.
ಅದ್ಯಾಕಾದಿತ್ತ ಹೇಳಿ ಅವನ ಸೀರೆ ಹುಟ್ಟಿದ್ದಿ ವಿಜಯನಗರ ಊರಾಗ ಕಣದಾಳ ಅಪ್ಪ ಲತ್ತಿ ತಿಂದೆ.
ಹಾ, ಏನಾಗ್ತದ್ರಿ? ಹಾ, ಕಿಲ್ಲಿ ಐತ್ ನೋಡ.
ದೈವೇ ದೇವರಂತ
ಬಾಯಿ ಮಾಡತೀರಿ. ಹೌದವ
ಏ ಎಲ್ಲಿ ಅದಾನೋ ನಿನ್ನ,
ದೇವರ.
ಏ ಯಾವ ಭಾಡ್ಯನ ಮಗ ಹಡದ ಹೇಳೋ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ.
ಹಡದನವರಿಗೆ ಹಾಗೆ ಆಗ ಹಾಗೆ ಆಗ
ಏ ಯಾವ ಭಡನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಮಾಮಗನ ಹೆಸರ.
ಹಡದನವರಿಗೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಗನ ಹೆಸರ. ಆಗ ಹಾಗೆ ಆಗ
ದೇವ್ರ ದೇವರಂತ ದೆವ್ವ ಬಡದಾತೆ, ದೇವರ ದೇವರ ದೆವ್ವ ಬಡದಾತೇನು ದೆವ್ವ ಹಿಡ.
ಅದೇನೋ ವಾರದ ದೆವ್ವ ಹಿಡದಾದೇನೋ.
ದೇವರ
ದೇವ್ರ ದೇವ್ರ ಅಂತ ದೆವ್ವ ಬಡದತೆ
ಬಡ್ದೈತೇನೋ? ಹೌದವಾ?
ತಮ್ಮ ದೇವರ ಇರವದು.
ಯಾವೂರ?
ಏ ಅವನ ಊರಿಗೆ ಮತ್ತ ಕಣದಾಳ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಎಷ್ಟಾಯ್ತ ತಮ್ಮ ಅಂತ ಮ್ಯಾಲ ಜಂತ ಇದ್ರ ತಂತರ ಆಗ ಆಗ.
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತ್ಯೋ ತಮ್ಮ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಎಷ್ಟಾಯ್ತ ತಮ್ಮ ಅಂತ ಮ್ಯಾಲ ಜಂತ ಇದರ ತಂತರ ಆಗ ಆಗ.
ಆರು ಶಾಸ್ತ್ರ 18 ಪುರಾಣ
ಎಲ್ಲ ಏನಾಗ್ತಾವ್ರಿ?
ಏ ಕೂಗತಾವ್ರಿ ದೇವರ ಹೆಸರ.
ಹೆಸರ
ಏ ಒದರಿ ಒದರಿ ವೇದ
ಶಾಸ್ತ್ರ ಓದಿಲ್ಲ ದೇವರ ಸತ್ತಾರ ಕೂತಾರ ಮನೆಗೆ ಹೋಗ್ಯಾರ.
ದೇವರ ಸಿಗಲಾರ್ಕ ಸತ್ತಾರ ಕೂತ ಅತ್ತಾರ ಶಂಕ ಹೊಡೆದಾರ.
ಹಾಗೆ ಆಗ ಹಾಗೆ ಆಗ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿದ
ಓದಿಲ್ಲ ದೇವರ ಸಿಗಲಾರ್ದ ಸತ್ತಾರ ಕೂತಾರ ಹೋಗ್ಯಾರ.
ಅತ್ತಾರ ಮನಿಗೆ ಹೋಗ್ಯಾರ.
ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವರಿದ್ದರ ಎಲ್ಲಿ
ಅದನ ತೋರಿ ತೋರ ಅಲ್ಲಿ ತೋರಿ
ನಿನ್ನ ಕಲಿಸಿದ್ದ ಗುರುವಿನ ಕರೇಸೋವ.
ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವ್ರ ತೋರ್ಸುತನ
ಒಪ್ಪುದಿಲ್ಲ ನನ್ನ ಮನಸು, ಒಪ್ಪುದಿಲ್ಲ ಮನಸು.
ಏ ಪ್ರಶ್ನೆ ತಿಳದದೇನು ಕನಸೋವ.
ಕನಸು ಹಾಗೆ ಆಗ ಹಾಗೆ ಆಗ.
ಸುಳ್ಳ ದೇವರಂತ ಮಳ್ಳ ಹುಡುಗ
ಮಳ್ಳ ಹುಡುಗ ನೀನು ಹೌದುವಾ?
ಗೊಳ್ಳ ಕೊಟ್ಟಿದರ್ ಯಾರು ಕೇಳವ.
ಕೇಳವರು ಯಾವ ಭಯನ ಮಗ ಹಡದನವರಿಗೆ ಹೇಳವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ.
ಅಡೆನ ಮಗ ಹೇಳೋ ಅವನ ತಾಯಿ ಅಜ್ಜನ ಹೆಸರ ಮೋತ್ಯನ ಮಾಮಗನ ಹೆಸರ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಏನ್ ಕೇಳ್ತಾರಪ್ಪ ಕವಿಗಳು?